ಎಲೆ ಎಲೆ ಅರಳಿಯಲೆ ತೋರಣ ಕಟ್ಟಲು ಮಾವಿನಲೆ, ಎಲೆ ಎಲೆ ಅರಳಿಯಲೆ ತೋರಣ ಕಟ್ಟಲು ಮಾವಿನಲೆ, ಎಲೆ ಎಲೆ.
ಅಜ್ಜಿ ಅಜ್ಜಿ ಇಲ್ಲಿ ಬಾ ಅಜ್ಜಿ. ಏನಾಯ್ತು? ಬಂದೆ ತಡಿ. ಅಜ್ಜಿ, ಈ ಎಲೆ ನೋಡಜ್ಜಿ, ಎಷ್ಟು ಚೆನ್ನಾಗಿದೆ.
ಹೌದಲ್ವೇನೆ, ಎಷ್ಟು ಚೆನ್ನಾಗಿದೆ ಈ ಎಲೆ.
ಹೌದು, ಇದು ಯಾವ ಎಲೆ ಅಜ್ಜಿ?
ಇದಾ, ಇದು ಅರಳಿ ಎಲೆ ಅಂತ. ಇದನ್ನ ಅಶ್ವತ್ಥ ವೃಕ್ಷದ ಎಲೆ ಅಂತನೂ ಕರೀತಾರೆ.
ಹೌದಾ?
ಹ್ಮ್ ಇದರಲ್ಲಿ ದೇವತಾ ಸಾನ್ನಿಧ್ಯ ಇರುತ್ತೆ. ಹಾಗೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಾನ್ನಿಧ್ಯನೂ ಇರುತ್ತೆ.
ಓ ಹೌದಾ?
ಹ್ಮ್ ಇದೊಂದು ಪೂಜಾರ್ಹವಾದ ವೃಕ್ಷ. ಮತ್ತೆ ಇದ್ರ ಸಮಿತನ್ನು ಯಜ್ಞ ಯಾಗಾದಿಗಳಲ್ಲೂ ಬಳಸ್ತಾರೆ.
ಹೌದಾ?
ಹ್ಮ್ ಮತ್ತೆ ಇದನ್ನ ಚತುಷ್ಪಥ ಅಂದ್ರೆ ನಾಲ್ಕು ಜಾಗ ಮಧ್ಯೆ ಸೇರುವಂತಹ ಒಂದು ಜಾಗದಲ್ಲಿ ನೆಡ್ತಾರೆ. ಯಾಕೆ ಗೊತ್ತಾ? ಇದು ಹೆಚ್ಚೆಚ್ಚು ಆಮ್ಲಜನಕವನ್ನು ನೀಡುತ್ತೆ. ಅದಕ್ಕೋಸ್ಕರ ಇದನ್ನ ಅಲ್ಲಿಟ್ಟು ಪ್ರದಕ್ಷಿಣೆ ಮಾಡ್ತಾರೆ.
ಹ್ಮ್
ಹ್ಮ್ ನೋಡು ಎಷ್ಟು ಚೆನ್ನಾಗಿದೆ ಈ ಎಲೆ ಅಂತ.
ಹೌದು ಅಜ್ಜಿ. ಅಜ್ಜಿ, ಇಲ್ಲಿ ಒಂದ್ ಎಲೆ ಐತೆ ಅಜ್ಜಿ. ಇದು ನಂಗೆ ಗೊತ್ತು ಅಜ್ಜಿ.
ಇದು ಯಾವ ಎಲೆ ಹೇಳು ನೋಡೋಣ.
ಇದು ಮಾವಿನ ಎಲೆ.
ಹಾ, ಯಾವ್ದ್ಯಾವ್ದಕ್ ಬಳಸ್ತಾರೆ?
ಇದು ಯಜ್ಞಯಾಗಾದಿಗಳಲ್ಲಿ, ಮನೆ ಮಠದಲ್ಲಿ, ಮಂದಿರಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಜೊತೆಗೆ ತೋರಣಕ್ಕೂ ಬಳಸ್ತಾರೆ.
ಹ್ಮ್ ಜಾಣೆ. ಇಷ್ಟೇ ಅಲ್ಲ, ಇದು ಕ್ರಿಮಿಕೀಟಗಳ ನಾಶಕವೂ ಹೌದು.
ಓ, ಅದಕ್ಕೇನಾ ಹಬ್ಬಗಳಲ್ಲಿ ನಮ್ಮನೇಲಿ ತೋರಣ ಕಟ್ಟಿದಾಗ ಹೆಚ್ಚು ಸೊಳ್ಳೆನೇ ಬರಲ್ಲ.
ಹೌದು. ಮತ್ತೆ ಯಜ್ಞಯಾಗಾದಿಗಳಲ್ಲಿ ಪೂರ್ಣಕುಂಭ ಅಂತ ಬಳಸ್ತಾರೆ ಗೊತ್ತಾ? ಹಾ, ಅದ್ರಲ್ಲಿ ಇಡ್ತಾರೆ ನೋಡಿದ್ಯಾ ಯಾವತ್ತಾರು?
ಹಾ ಅಜ್ಜಿ.
ಹ್ಮ್ ಮತ್ತೆ ನಮ್ ಕಾಲದಲ್ಲಿ ನಾವಿದ್ರ ಕಡ್ಡಿಯನ್ನ ಮುರಿದು ತುದಿಯನ್ನ ಜಪ್ಪಿ ಹಲ್ಲುಜ್ತಿದ್ವಿ. ಅದಕ್ಕೆ ನಮ್ದೆಲ್ಲ ಹಲ್ ಚೆನ್ನಾಗಿತ್ತು. ನಿಮಗೆ ಯಾರು ರವಿ ಯಾರೇ ಹೇಳಿದ್ ನೆನ್ಪಿಲ್ವೇ?
ಓ ಹೌದಜ್ಜಿ, ನೆನ್ಪಾಯ್ತು ನೆನ್ಪಾಯ್ತು.
ಇದನ್ನೆಲ್ಲ ಯಾರು ನೆನ್ಪಿಟ್ಕೊಳ್ಳಲ್ಲಪ್ಪ.
ಎಲೆ ಎಲೆ ಕೃಷ್ಣನು ಮಲಗಿದ ಆಲದೆಲೆ ರಥಸಪ್ತಮಿಗೆ ಏಕದಲೆ. ಕೃಷ್ಣನು ಮಲಗಿದ ಆಲದೆಲೆ ರಥಸಪ್ತಮಿಗೆ ಏಕದಲೆ. ಶಿವರಾತ್ರಿಗೆ ಬಿಲ್ವದಲೆ ಯುಗಾದಿಗೆ ಬೇವಿನಲೆ ಎಲೆ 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 ಎಲೆ.
ನಾನು ಆಲದೆಲೆ. ನನ್ನ ಹೆಸರು ಕೇಳಿದ ತಕ್ಷಣ ಯಾರೋ ನೆನಪಾಗಿರ್ಬೇಕಲ್ಲ.
ಕೃಷ್ಣ ಕೃಷ್ಣ.
ಹಾ, ಕೃಷ್ಣ ಪರಮಾತ್ಮ. ಪ್ರಳಯ ಕಾಲದಲ್ಲಿ ಏನೂ ಇರಲಿಲ್ಲ. ಆಗ ಕೃಷ್ಣ ಪರಮಾತ್ಮ ನನ್ನ ಮೇಲೆ ಮನ್ಕೊಂಡು ನನ್ನ ಮೇಲೆ ಮನ್ಕೊಂಡು ಅವ್ರ ಕಾಲು ಹೆಬ್ಬೆರಳನ್ನ ಚೀಪ್ತಾ ಮನ್ಕೊಂಡಿದ್ನಂತೆ. ಜೊತೆಗೆ ನನ್ನನ್ನು ಬಳಸೋದ್ರಿಂದ ನಿನ್ನ ಚರ್ಮ ರೋಗ ಎಲ್ಲ ಕಡಿಮೆ ಆಗತ್ತೆ. ನೀವೆಲ್ಲ ನನ್ನ ಚೆನ್ನಾಗಿ ಬಳಸ್ಕೊಳ್ಳಿ, ಆಯ್ತಾ?
ನಿಮಗೆಲ್ ನಿಮಗ್ ನಿಮಗೆಲ್ಲ ನನ್ನ ಗಿಡದ ಹೂವು ನೆನ್ಪಿರ್ಬೋದು. ಅದೇ ಎಕ್ಕದ ಹೂವು. ನಾನು ಎಕ್ಕದೆಲೆ. ನನ್ನ ಹೂವು ಶಿವನಿಗೆ ತುಂಬ ಪ್ರೀತಿ. ನನ್ನ ವೃಕ್ಷ ಸೂರ್ಯನ ಉಪಾಸನೆಗೆ ತುಂಬ ಸಹಾಯಕ. ನಿಮಗೆಲ್ಲ ಯಾವಾಗ್ಲಾರು ಕಾಲಿಗೆ ಮುಳ್ಳು ಚುಚ್ಚತ್ತಲ್ಲ, ಆಗ ನನ್ನ ಎಲೆ ಹಾಲನ್ನು ಬಿಟ್ಟರೆ ಮುಳ್ಳು ಮೇಲ್ ಬಂದ್ಬಿಡತ್ತೆ. ಹಾಗಂತ ನೀವ್ಯಾರು ನನ್ನ ಎಲೆನ ಮುರಿದು ತಿನ್ಬೇಡಿ. ನಿಮಗೆಲ್ಲ ಉಪಮನ್ಯು ಕತೆ ಗೊತ್ತಲ್ಲ, ಅವನು ನನ್ನ ತುಂಬ ಎಲೆಗಳನ್ನ ಮುರಿದು ತಿಂದಿದ್ದ. ಅದಕ್ಕೊನ್ ಹೀಟಾಗಿ ಅವನ ಕಣ್ ದೃಷ್ಟಿನ ಕಳ್ಕೊಂಡ್ಬಿಟ್ಟ. ಆದ್ರೆ ಅವನ ಗುರು ಭಕ್ತಿಯಿಂದ ಅವನ ಕಣ್ ದೃಷ್ಟಿನ ಮತ್ತೆ ಪಡ್ಕೊಂಡ. ಮಿನ್ನನ್ ಚೆನ್ನಾಗಿ ಬಳಸ್ಕೊಳ್ಳಿ ಆಯ್ತಾ?
ಎಲೆ ಎಲೆ.
ನಾನು ಬಿಲ್ವದೆಲೆ. ನನ್ನನ್ನು ಶ್ರೀ ಸಂಸ್ಥಾನದವರು ಪ್ರತಿದಿನ ಅವರ ಅಮೃತಹಸ್ತಗಳಿಂದ ಚಂದ್ರಮೌಳೇಶ್ವರಿಗೆ ಪೂಜೆ ಮಾಡ್ತಾರೆ. ನಾನು ಶಿವನಿಗೆ ತುಂಬ ಪ್ರೀತಿ. ನನ್ನೆಲೆಯಲ್ಲಿ ಮೂರು ದಳೆ ಇರತ್ತೆ. ಯಾಕಂದ್ರೆ ಶಿವನಿಗೂ ಮೂರು ಕಣ್ಣಲ್ವಾ, ಅದಕ್ಕೆ ನನ್ನೆಲೆರು ಮೂರು. ನನ್ ಬಳಸೋದ್ರಿಂದ ಕರಳು ರೋಗ ಎಲ್ಲ ಹೋಗತ್ತೆ. ನನ್ನನ್ನು ಚೆನ್ನಾಗಿ ಬಳಸ್ಕೊಳ್ಳಿ.
ನಾನು ಯಾರಂತ ಗೊತ್ತಾಯ್ತಾ? ನನ್ನ ಹೆಸರು ಬೇವು ಅಂತ. ನಾನು ತುಂಬ ಕಹಿ. ನನ್ನನ್ನು ನೆನೆಸ್ಕೊಂಡ ತಕ್ಷಣ ಮೂತಿ ಮುರಿಬೇಡಿ. ನಾನು ಬಾಯಿಗೆ ಕಹಿ, ಆದರೆ ಹೊಟ್ಟೆಗೆ ನಾನು ಸಿಹಿ. ಬಗೆ ಬಗೆಯ ಕ್ರಿ ಬಗೆ ಬಗೆಯ ಕ್ರಿಮಿಕೀಟಗಳಿಗೆ ನಾನು ಔಷಧ, ಜೊತೆಗೆ ಚರ್ಮ ರೋಗಗಳಿಗೂ ನಾನು ಔಷಧ. ನನ್ನನ್ನು ಯುಗಾದಿ ಹಬ್ಬದಲ್ಲಿ ಬೆಲ್ಲದ ಜೊತೆಗೆ ಬಳಸ್ತಾರೆ. ಯಾಕಂದರೆ ಜೀವನದಲ್ಲೂ ಕೂಡ ಸಿಹಿನೂ ಇರಲಿ ಕಹಿನೂ ಇರಲಿ ಅಂತ. ನನ್ನನ್ನು ನೆನೆಸ್ಕೊಂಡ್ರೆ ಮುಖ ಕಿವುಚ್ಬೇಡಿ, ನಿಮ್ಮೆಲ್ಲರ ಆರೋಗ್ಯಕ್ಕೆ ನಾನೇ ಮದ್ದು.
ಎಲೆ ಎಲೆ ಚಪ್ಪರ ಹಾಕಲು ತೆಂಗಿನೆಲೆ, ತಂಪು ತಂಪಿಗೆ ಹೊಂಗೆಯಲೆ. ಚಪ್ಪರ ಹಾಕಲು ತೆಂಗಿನೆಲೆ, ತಂಪು ತಂಪಿಗೆ ಹೊಂಗೆಯಲೆ. ಔಷಧಿಗಾಗಿ ಅತ್ತಿಯಲೆ, ವಿಜಯದಶಮಿಗೆ ಬನ್ನಿಯಲೆ. ಎಲೆ ಎಲೆ.
ನಾನು ತೆಂಗಿನೆಲೆ. ನೀವೆಲ್ಲ ಕೇಳಿರ್ಬೇಕಲ್ವ ಕಲ್ಪವೃಕ್ಷ ಅಂತ? ಹಾ, ಆ ಎಲೆ ನಾನು. ನನ್ನಿಂದ ನಿಮಗೆ ಎಷ್ಟೆಲ್ಲ ಉಪಯೋಗ ಆಗತ್ತೆ ಗೊತ್ತಾ? ನೀವೆಲ್ಲ ಕುತ್ಕೊ ಕುತ್ಕೊಳ್ಳೋಕೆ ಬಳಸ್ತಾರಲ್ವ ಚಾಪೆ, ಅದು ನನ್ನಿಂದನೇ ತಯಾರಿಸ್ತಾರೆ. ಮತ್ತು ನೀವು ನನ್ನ ಎಲೆ ಕೆಳಗೆ ಬಂದು ಕುತ್ಕೊಂಡ್ರೆ ತಂಪು ಸಿಗತ್ತೆ. ನಾವು ಹುಟ್ಟಿರೋದೇ ಪರೋಪಕಾರ ಮಾಡೋದಕ್ಕೆ. ನೀವು ನನ್ನ ಚೆನ್ನಾಗಿ ಬಳಸ್ಕೊಳ್ಳಿ, ಆಯಿತಾ?
ನಾನು ನಾನು ಹೊಂಗೆ ಎಲೆ. ನೀವೆಲ್ಲ ಬಿಸಿಲಲ್ಲಿ ಬಂದಾಗ ತಂಪು ನೀಡೋದೇ ನನ್ನ ಕೆಲಸ. ನನಗೆ ತುಂಬ ಆರೈಕೆ ಮಾಡೋದೇ ಬೇಡ. ನನ್ನ ಬಣ್ಣ ಹಸಿರು, ಜೊತೆಗೆ ನನ್ನ ಬಳಸಿ ಎಣ್ಣೆ ಮಾಡಿ ದೀಪಕ್ಕೆ ಬಳಸ್ತಾರೆ. ನೀವೆಲ್ಲರೂ ನನ್ನ ಮರದ ಕೆಳಗೆ ಕುಳಿತು ತಂಪಾಗಿರಿ, ಆಯಿತಾ?
ನಾನು ಅತ್ತಿ ಎಲೆ. ನಿಮಗೆಲ್ಲ ದತ್ತಾತ್ರೇಯರು ಗೊತ್ತಲ್ಲ, ಅವರು ನನ್ನ ಮರದ ಕೆಳಗೆ ಕಾಣಿಸ್ಕೋತಾರೆ. ಆದ್ರಿಂದ ನಾನು ತುಂಬ ಅದೃಷ್ಟವಂತೆ. ನನ್ನ ಮರದ ಸಮ್ಮಿತ್ತನ್ನು ಹೋಮ ಯಜ್ಞಗಳಲ್ಲಿ ಬಳಸ್ತಾರೆ.
ನಾನು ಬನ್ನಿ ಎಲೆ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ನಿವಾರಣಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಃ. ನಾನು ಧೈರ್ಯದ ಪ್ರತೀಕ. ಹಿಂದಿನ ಕಾಲದಲ್ಲಿ ರಾಜರುಗಳೆಲ್ಲ ನನ್ನ ಬ- ಆರಾಧಿಸಿ ಯುದ್ಧಕ್ಕೆ ಹೋಗ್ತಾ ಇದ್ರು. ಪಾಂಡವರ ಕಾಲದಲ್ಲಿ ನನ್ನ ಮರದ ಕೆಳಗೆ ಅವ್ರು ಆಯುಧನ ಇಟ್ಟಿಕ್ ಹೋಗಿದ್ರು. ನಾನು ರಾಮನಿಗೂ ತುಂಬ ಪ್ರಿಯವಾದ ವೃಕ್ಷ. ನನ್ನ ಮರದ ಸಮಿತ್ತನ್ನ ಯಜ್ಞ ಯಾಗಾದಿಗಳೆಲ್ಲ ಬಳಸ್ತಾರೆ.
ಎಲೆ ಎಲೆ ಪೂಜೆಯ ಮೊದಲು ತುಳಸಿಯಲೆ, ಪೂಜೆಯ ಕಟ್ಟಲು ಪನ್ನೀರಲೆ, ಪೂಜೆಯ ಮಾಡಲು ತುಳಸಿಯಲೆ, ಹೂವನು ಕಟ್ಟಲು ಪನ್ನೀರಲೆ, ಊಟವ ಮಾಡಲು ಬಾಳೆಯಲೆ, ಊಟದ ನಂತರ ವೀಳ್ಯದೆಲೆ, ಎಲೆ ಎಲೆ.
ಇಷ್ಟೊಂದೆಲ್ಲ ಎಲೆ ಬಂದಿದೆಯಲ್ಲ, ಎಲ್ಲಿ ಹೋದ್ಲವಳು? ಸುಬ್ಬಿ, ಬಾರೆ ಇಲ್ಲಿ.
ಹಾ ಅಜ್ಜಿ, ಬಂದೆ.
ನೋಡು ಎಷ್ಟೊಂದು ಎಲೆ ಬಂದಿದೆ ಅಂತ.
ಹೌದಜ್ಜಿ.
ನೋಡು, ಈ ಇದ್ಯಾವ ಎಲೆ ಅಂತ ಗೊತ್ತಾ ನಿನಗೆ?
ಹಾ ಅಜ್ಜಿ, ಗೊತ್ತು.
ಯಾವ ಎಲೆ ಹೇಳು?
ಇದು ತುಳಸಿ ಎಲೆ.
ಹ್ಮ್, ಯಾವ್ದ್ಯಾವ್ದಕ್ ಬಳಸ್ತಾರೆ ಇದನ್ನ ಎಲ್ಲಾದ್ರೂ ನೋಡಿದ್ಯಾ?
ಹಾ ಅಜ್ಜಿ, ಇದು ಅಮ್ಮ ದಿನಾಗ್ಲೂ ಬೆಳಗ್ಗೆ ಸ್ನಾನ ಮಾಡಿ ಆ, ತುಳಸಿ ಎಲೆ ಪೂಜೆ, ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾರಲ್ಲ, ಅಕ್ಷತೆ, ಕುಂಕುಮ, ಅರಿಶಿನ, ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡ್ತಾರಲ್ಲ, ಅದೇ ಗಿಡ ಅಜ್ಜಿ. ಜೊತೆಗೆ ನೀ ನಂಗೆ ಚಿಕ್ಕಿರುವಾಗ ನಂಗೆ ಜ್ವರ ಥಂಡಿ ಎಲ್ಲ ಆದಾಗ ಇದ್ರ ಕಷಾಯ ಮಾಡ್ಕೊಟ್ಟಿದ್ಯಲ್ಲ, ಇದೇ ಎಲೆದಜ್ಜಿ. ಮತ್ತೆ ಚರ್ಮ ರೋಗ ಆದಾಗ ಇದು ಎಲೆ ಮತ್ತೆ ಉಪ್ಪನ್ನು ಹಾಕಿ ನೀನು ನನ್ನ ಇದಕ್ಕೆ ಔಷಧಿ ಮಾಡ್ಕೊಟ್ಟಿದ್ಯಲ್ಲ, ಬೇಗ ಗುಣ ಆಗಿತ್ತಜ್ಜಿ, ಚೆನ್ನಾಗಿದೆ ಎಲೆ.
ಹ್ಮ್, ಅಷ್ಟೇ ಅಲ್ಲ, ಇದು ತುಂಬಾ ಶುದ್ಧವಾದ ಒಂದ್ ಎಲೆ. ಇದನ್ನ ನೋಡೋದ್ರಿಂದ, ಇದನ್ನ ಮುಟ್ಟೋದ್ರಿಂದ ನಮಗೂ ಮನಸ್ಸಿಗೆ ಹಿತ ಆಗುತ್ತೆ.
ಹೌದಾ?
ಇದು ಕೃಷ್ಣನಿಗೆ ತುಂಬಾ ಪ್ರೀತಿ. ಮತ್ತೆ ಇದು ಇದನ್ನ ದಿನ ತೊಳ್ಕೊಂಡು ಇಟ್ಕೊಂಡ್ರೆ ಹನ್ನೊಂದ್ ದಿವಸ ಹಂಗೆ ಇಟ್ಕೋಬೋದು, ನೈರ್ಮಲ್ಯನೇ ಆಗಲ್ಲ.
ಹೋ,
ಹ್ಮ್ ನೋಡು, ಇನ್ನೊಂದು ಎಲೆ ಇದೆ. ನೋಡಿದ್ರೆ ಹತ್ರ ಬಂದ್ರೆ ಎಷ್ಟು ಚಂದ ಚೆನ್ನಾಗಿ ಪರಿಮಳ ಬರ್ತಿದೆ.
ಹೌದಲ್ಲ ಅಜ್ಜಿ, ಚೆನ್ನಾಗಿದೆ ಪರಿಮಳ.
ಇದು ಪನ್ನೀರೆಲೆ ಅಂತ. ಇದನ್ನ ಹೂ ಕಟ್ಟಕ್ ಬಳಸ್ತಾರೆ. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ಮೊದ್ಲೇ ಮಲ್ಲಿಗೆ ಪರಿಮಳ ಜಾಸ್ತಿ, ಇದನ್ ಕಟ್ಟಿದ್ರೆ ಇನ್ನೂ ಚೆನ್ನಾಗ್ ಕಾಣತ್ತೆ, ಅದಕ್ಕೆ ಇದನ್ ಬಳಸ್ತಾರೆ.
ಯಾಕೆ? ಹೌದಾ
ಹ್ಮ್ ಹ್ಮ್ ಮತ್ತೆ
ಅಜ್ಜಿ? ಅಜ್ಜಿ ಇಲ್ಲಿ ನೋಡಜ್ಜಿ, ಇದು ನಂಗೆ ಗೊತ್ತು.
ಯಾವ ಎಲೆ ಹೇಳೋ ನೋಡೋಣ.
ಇದು ಬಾಳೆ ಎಲೆ.
ಹಾ, ಇದು ಯಾವ್ದಕ್ ಬಳಸ್ತಾರೆ ನೆನ್ಪಿಲ್ವಾ ನಿನಗೆ?
ಹಾ, ಇದು ಊಟ ಮಾಡಕ್ ಬಳಸ್ತಾರೆ.
ಅಷ್ಟೇನಾ? ಬೇರೆ ಏನು ನೆನ್ಪಾಗ್ತಿಲ್ವಾ?
ಆ ನೆನಪಾಗ್ತಿಲ್ಲ ಅಜ್ಜಿ.
ನಾ ಕಡ್ಬ್ ಹಾಕ್ತೀನಿ, ನೆನ್ಪ್ ಮಾಡ್ಕೋ.
ಓ ಹೌದಜ್ಜಿ, ಕಡುಬು ಕಟ್ಟಕ್ ಬಳಸ್ತಾರೆ.
ಹಾ, ಇದ್ರ ಎಲ್ಲಾ ಭಾಗಗಳು ನಮಗೆ ಉಪಯೋಗ ಇದೆ.
ಹಾ,
ಇದ್ರ ದಿಂಡು, ಇದರಿಂದ ಪಲ್ಯ ಮಾಡ್ತಾರೆ. ಇದ್ರ ಹೂವಿಂದನೂ ಪಲ್ಯ ಮಾಡ್ತಾರೆ. ಇದ್ರ ಕಾಯಂತೂ ನಿನಗೆ ತುಂಬಾ ಇಷ್ಟವಾದ ಪದಾರ್ಥಗಳೆಲ್ಲ ಮಾಡ್ತಾರೆ. ಬೋಂಡ, ಬಜ್ಜಿ, ಸಾಂಬಾರು ಇದನ್ನೆಲ್ಲ ಮಾಡ್ತಾರೆ.
ಚೀಪ್ಸ್ ಬಿಟ್ಬಿಟ್ಟ ಅಜ್ಜಿ.
ಹಾ, ಅದು ಇಟ್ಕೋ, ಚಿಪ್ಸ್ ಮಾಡ್ತಾರೆ. ಮತ್ತೆ ಇದ್ರ ಹಣ್ಣಂತೂ ನೀನು ಅವಾಗವಾಗ ತಿಂತಿರ್ತೀಯ. ಹ್ಮ್,
ಓ ಹೌದಜ್ಜಿ,
ಎಷ್ಟ್ ಚೆನ್ನಾಗಿದೆ ಅಲ್ಲ ಈ ಎಲೆ?
ಹೌದಜ್ಜಿ, ಚೆನ್ನಾಗಿದೆ.
ಹ್ಮ್,
ಅಜ್ಜಿ, ಈ ಎಲೆ ನಂಗೆ ಗೊತ್ತು.
ಯಾವ ಎಲೆ ಹೇಳು?
ಇದು ನಿನ್ ಸಂಚಿಲಿರ ಎಲೆ ಅಜ್ಜಿ.
ಹ್ಮ್, ಅದೇ ಎಲೆ. ನನ್ ಸಂಚಿಲೊಂದ್ ಬಿಟ್ಟು ನೀ ಎಲ್ಲೂ ನೋಡಿಲ್ವಾ ಇದನ್ನ?
ಇದನ್ನ ಎಲ್ಲೂ ನೋಡಿಲ್ಲ ಅಜ್ಜಿ.
ಹ್ಮ್, ನಾ ಹೇಳ್ತೀನಿ ಬಾ ಇಲ್ಲಿ. ಇದನ್ನ ಯಜ್ಞಯಾಗಾದಿಗಳಲ್ಲಿ ದಕ್ಷಿಣ ಕೊಡಕ್ಕಲ್ಲ, ದಕ್ಷಿಣ ಕೊಡ್ಬೇಕಾದ್ರೆ ಬಳಸ್ತಾರೆ.
ಹೌದಾ?
ಮತ್ತೊಂದ್ ನೆನ್ಪಾಯ್ತು ನನಗಿವಾಗ. ನೀನು ಚಿಕ್ಕವಳಿರ್ಬೇಕಾದ್ರೆ ನಿನಗೆ ತುಂಬಾ ಕಫ ಆಗ್ತಿತ್ತು. ಅವಾಗ ಇದ್ರ ರಸನ ಕುಡಿಸ್ತಿದ್ದೆ, ಬೇಗ ಕಮ್ಮಿ ಆಗ್ತಿತ್ತು.
ಹ್ಮ್
ಮತ್ತೆ ನೀನು ಇನ್ನೂ ಚಿಕ್ಕವಳಿರ್ಬೇಕಾದ್ರೆ ನಿನಗೆ ಮಾತಾಡಕ್ ಬರ್ತಿರ್ಲಿಲ್ವಲ್ಲ, ಅವಾಗ ನೀನು ಇದ್ದಕ್ಕಿದ್ದಂಗೆ ಅಳಕ್ ಶುರು ಮಾಡ್ಬಿಟ್ಟೆ. ಯಾಕೆ ಅಂತ ನೋಡಕ್ ಹೋದ್ರೆ ಹೊಟ್ಟೆ ಉಬ್ಬರ್ಸಿತ್ತು. ಏನಪ್ಪ ಮಾಡೋದು ಅಂತ ಅನ್ಕೊಂಡೆ. ಅವಾಗ ವೀಳ್ಯದೆಲೆ ಮೇಲೆ ಹರಳೆಣ್ಣೆ ಹಚ್ಚಿ ಸ್ವಲ್ಪ ಉಗುರು ಬೆಚ್ಚಗ್ ಮಾಡಿ ನಿನ್ ಹೊಟ್ಟೆ ಮೇಲಿಟ್ಟೆ. ಅವಾಗ ನಿನ್ ಹೊಟ್ಟೆಲಿರೋ ಗ್ಯಾಸ್ ಎಲ್ಲ ಕಮ್ಮಿ ಆಯ್ತು.
ಹೌದಜ್ಜಿ,
ಹ್ಮ್, ನೋಡು ಎಷ್ಟೊಂದ್ ಎಲೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ ಇವತ್ತು.
ಹೌದಜ್ಜಿ, ತುಂಬಾ ಎಲೆ ಬಗ್ಗೆ ತಿಳ್ಕೊಂಡ್ವಿ.
ಎಲೆ ಎಲೆ ಅರಳಿಯಲೆ ತೋರಣ ಕಟ್ಟಲು ಮಾವಿನೆಲೆ, ಎಲೆ ಎಲೆ ಅರಳಿಯಲೆ ತೋರಣ ಕಟ್ಟಲು ಮಾವಿನೆಲೆ ಎಲೆ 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 ಎಲೆ.
ನೋಡು, ನಾವ್ ಎಷ್ಟೊಂದೆಲ್ಲ ಎಲೆಗಳ ಬಗ್ಗೆ ತಿಳ್ಕೊಂಡ್ವಿ. ಮತ್ತೆ ಅಕ್ಕ ಮೊದಲು ಹೇಳ್ದಂಗೆ ಅಮಂತ್ರಂ ಅಕ್ಷರಂ ನಾಸ್ತಿ ನಾಸ್ತಿ ಮೂಲಮನೌಷಧಂ ಅಂದ್ರೆ ಎಲ್ಲ ಗಿಡಗಳಲ್ಲೂ ಔಷಧೀಯ ಗುಣ ಇರುತ್ತೆ, ಆದ್ರೆ ನಮಗ್ ಗುರ್ತಿಸಕ್ಕಾಗಲ್ಲ. ಅದಕ್ಕೆ ನಾವ್ ಎಲ್ಲ ಎಲೆ ಬಗ್ಗೆ ತಿಳ್ಕೊಬೇಕು ಅಂತ ಹೇಳ್ತಾರೆ ಹಿರಿಯರು.
ಹೌದಜ್ಜಿ.
ಹ್ಮ್ ಆಯ್ತು, ಬಾ ಹೋಗೋಣ.
ಹಾ ಅಜ್ಜಿ.
ಎಲೆ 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 ಎಲೆ.